ಒಂದನೇ ತರಗತಿ ಕಲಿಕನ್ನಡ ಪದ್ಯ ನಾವೆಲ್ಲರೂ ಒಂದೇ. ನಾವೆಲ್ಲರೂ ಒಂದೇ, ಮನುಜ ಮತ ಒಂದೇ. ನಾವೆಲ್ಲರೂ ಒಂದೇ, ಮನುಜ ಮತ ಒಂದೇ. ಬೀಸುವ ಗಾಳಿ, ಉರಿಯುವ ಬೆಂಕಿ, ಬೆಳಗುವ ಸೂರ್ಯ ಒಂದೇ. ಬೀಸುವ ಗಾಳಿ, ಉರಿಯುವ ಬೆಂಕಿ, ಬೆಳಗುವ ಸೂರ್ಯ ಒಂದೇ. ನಾವೆಲ್ಲರೂ ಒಂದೇ, ಮನುಜ ಮತ ಒಂದೇ. ಒಂದೇ ರಕ್ತ, ಒಂದೇ ಜೀವ, ಮಾನವ ಕುಲ ಒಂದೇ. ಒಂದೇ ರಕ್ತ, ಒಂದೇ ಜೀವ, ಮಾನವ ಕುಲ ಒಂದೇ. ಜಾತಿ ಭೇದ ಬೇಡ ನಮಗೆ, ನಾವೆಲ್ಲರೂ ಒಂದೇ. ಜಾತಿ ಭೇದ ಬೇಡ ನಮಗೆ, ನಾವೆಲ್ಲರೂ ಒಂದೇ. ನಾವೆಲ್ಲರೂ ಒಂದೇ, ಮನುಜ ಮತ ಒಂದೇ. ಉಸಿರು ಒಂದೇ, ಹಸಿರು ಒಂದೇ, ಕುಡಿಯುವ ನೀರೊಂದೇ. ಉಸಿರು ಒಂದೇ, ಹಸಿರು ಒಂದೇ, ಕುಡಿಯುವ ನೀರು ಒಂದೇ. ನಮ್ಮ ನಾಡಿನ ನಮ್ಮಯ ನುಡಿಯನು ಉಳಿಯಲಿ ನಾಲಿಗೆಯಿಂದೇ. ನಮ್ಮ ನಾಡಿನ ನಮ್ಮಯ ನುಡಿಯನು ಉಳಿಯಲಿ ನಾಲಿಗೆಯಿಂದೇ. ನಮ್ಮ ಗುರಿ ಒಂದೇ, ನಮ್ಮ ಶಕ್ತಿಯೂ ಒಂದೇ. ನಮ್ಮ ಗುರಿ ಒಂದೇ, ನಮ್ಮ ಶಕ್ತಿಯೂ ಒಂದೇ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ಕವಿ ರತ್ನ ಕಾಳೇಗೌಡ. ಕಲಿಕನ್ನಡ ಪದ್ಯ ಮೂರು, ಚಿಟ್ಟೆ. ಪದ್ಯ ರಾಗವಾಗಿ ಹಾಡೋದು ಹೇಗೆ ಅಂತ ನೋಡೋಣ. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ. ಮುಟ್ಟಲು ಬಂದರೆ ತಟ್ಟನೆ ಹಾರಿ, ದೂರಕ್ಕೆ ಓಡುವೆ ಏತಕ್ಕೆ ಪೋರಿ. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ. ಸುಮ್ಮನೆ ನನ್ನಲ್ಲಿ ತೋರುವೆ ಸಿಟ್ಟು, ಹೂವಿನ ಹತ್ತಿರ ಏನದು ಗುಟ್ಟು. ಸುಮ್ಮನೆ ನನ್ನಲ್ಲಿ ತೋರುವೆ ಸಿಟ್ಟು, ಹೂವಿನ ಹತ್ತಿರ ಏನದು ಗುಟ್ಟು.
ಬಾಬಾ ಒಳಗೆ ಕೊಡುವೆನು ನಾನು, ಬಿಸಿ ಬಿಸಿ ದೋಸೆ ಸಿಹಿ ಸಿಹಿ ಜೇನು. ಬಾಬಾ ಒಳಗೆ ಕೊಡುವೆನು ನಾನು, ಬಿಸಿ ಬಿಸಿ ದೋಸೆ ಸಿಹಿ ಸಿಹಿ ಜೇನು. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವರ್ಯಾರೇ ಬಣ್ಣದ ಬಟ್ಟೆ. ಪದ್ಯ ರಚನೆ ಮಾಡಿರುವಂತಹ ಕವಿ ಯಾರು? Doctor P Narayana Bhat. ಒಂದನೇ ತರಗತಿ ಕಲಿಕನ್ನಡ ಪಠ್ಯಪುಸ್ತಕದ ಪದ್ಯ ಐದು, October ಎರಡು. ಪದ್ಯ ಹಾಡೋದು ಹೇಗೆ ಅಂತ ನೋಡೋಣ. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಸಣಕಲು ದೇಹದ ಗಾಂಧೀಜಿಗೆ ಸತ್ಯ ಅಹಿಂಸೆಯೇ ಆಧಾರ, ಇವುಗಳ ಎದುರು ನಡೆಯದಾಯಿತು ಆಂಗ್ಲರ ಆಳಿಕೆ ದರಬಾರ. ಸಣಕಲು ದೇಹದ ಗಾಂಧೀಜಿಗೆ ಸತ್ಯ ಅಹಿಂಸೆಯೇ ಆಧಾರ, ಇವುಗಳ ಎದುರು ನಡೆಯದಾಯಿತು ಆಂಗ್ಲರ ಆಳಿಕೆ ದರಬಾರ. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಅನೀತಿ ದಾರಿ ತುಳಿಯಲೇ ಇಲ್ಲ, ನುಡಿಯಲೇ ಇಲ್ಲ ಉಸಿಯನ್ನು, ಪ್ರಾಣ ಹೋದರೂ ಲೆಕ್ಕಿಸಲಿಲ್ಲ, ಬಾಗಲೇ ಇಲ್ಲ ತಲೆಯನ್ನು. ಅನೀತಿ ದಾರಿ ತುಳಿಯಲೇ ಇಲ್ಲ, ನುಡಿಯಲೇ ಇಲ್ಲ ಉಸಿಯನ್ನು, ಪ್ರಾಣ ಹೋದರೂ ಲೆಕ್ಕಿಸಲಿಲ್ಲ, ಬಾಗಲೇ ಇಲ್ಲ ತಲೆಯನ್ನು. ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು, ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಶ್ರಮದ ಪಾಠವ ದೇಶಕ್ಕೆ ಕಲಿಸಿ ಒಳ್ಳೆಯ ದಾರಿ ತೋರಿದರು, ಉಚ್ಚ ನೀಚ ಭಾವವಾಳಿಸಿ ಮಧುರ ಪ್ರೀತಿಯ ಬೀರಿದರು. ಶ್ರಮದ ಪಾಠವ ದೇಶಕ್ಕೆ ಕಲಿಸಿ ಒಳ್ಳೆಯ ದಾರಿ ತೋರಿದರು, ಉಚ್ಚ ನೀಚ ಭಾವವ ಅಳಿಸಿ ಮಧುರ ಪ್ರೀತಿಯ ಬೀರಿದರು.
ಅಕ್ಟೋಬರಿನ ಎರಡನೇ ದಿನವು ಗಾಂಧಿ ಜಯಂತಿಯು ಅಂದು. ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಬನ್ನಿರಿ ಎಲ್ಲರೂ ಕೂಡಿ ಹಾಡುವ ಅವರನ್ನು ನೆನಪಿಗೆ ತಂದು. ಪದ್ಯ ರಚನೆ ಮಾಡಿರುವಂತಹದ್ದು ಗುರುರಾಜ ಬೆಣಕಲ್.